ಹೆಗ್ಗುಣ ಪುಡಿ. ಅರೇ ಅರೇ ಬಾಯ್ ಕ್ಯಾ ಬೇ, ಬರಿ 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 ಹೆಗ್ಗುಣ ಪುಡಿ, ಬರಿ ಬರಿ ಬರಿ. ನಮ್ಮ ಶಿವನಾಗ್ ಹೆಗ್ಗುಣ ಪುಡಿ ಇದು ಪ್ರಚಾರ ಅಲ್ಲ. ಮನೆಯಲ್ಲಿ ಹೆಗ್ಗಣ ಇದ್ರ ನಮ್ಮ ಔಷಧಿನ ಸಾಯ್ತೈತ್ ನೋಡ್ರಿ. ಬರ್ರಿ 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 ಬರ್ರಿ. ಅರೆ ಅರೆ ಅರೆ, ಯಾವುದೋ ಒಂದು ಎಕ್ಸ್ಪ್ರೆಸ್ ಗಾಡಿ ಹೊಂಟೈತಲ್ಲ, ಬರ್ಲಿ ಬರ್ಲಿ. ಆ ವಾ ವಾವ್ ಆ ವಾ ವಾ ವಾ.
मेरे सपनों का वो राजा, मेरा दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करते हो उसका मैं अब इंतजार, ये तो है तुझको पता, आए हटा सावन के घटा, हटा सावन के घटा, मेरे सपनों का वो राजा, मेरे दिल का वो राजकुमार, मैं तो उसके दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, ये तो है तुझको पता, ओए हटा सावन के घटा, हटा सावन के घटा. ಅಯ್ಯಯ್ಯ, ನನ್ನ ಬಂಗಾರದಂತ ಸೀರೆ ರೀ, ಹತ್ತು ವರ್ಷ ಉಟ್ರು ಹರಿಲಾರ್ದಂತ ಸೀರೆ. ಏನವನ ಏನ್ರ ಹೆಗಳು ತುಂಬ್ಯಾವ್ರಿ ಊರಾಗ, ಎಲ್ಲಿ ಬೇಕಲ್ಲಿ ಕಡ್ದು ಬಿಟ್ಟೆ. ಇವತ್ತೇನಾದ್ರ ಹೆಗ್ಗಣ ನನ್ನ ಕೈಯಾಗ ಸಿಗಬೇಕ, ಆದ್ರ ಬಾಲ ಕತ್ತರಿಸಿ ನನ್ನ ಲಂಗದ ಕಸಿ ಮಾಡಿ ಇಟ್ಕೋತೀನಿ. ಅಯ್ಯಯ್ಯ, ನನ್ನ ಸೀರೆ
ಅರೇ ಪೋರಿ, ಏನಾಗೈತಿ, ಯಾಕೆ ಅಳ್ತಾವ್ ನೀವು?
ಇಲ್ಲಿ ನೋಡ್ರಿ ಸಾಬ್ರ, ಎಪ್ಪತ್ತೆಂಟು ಕೊಟ್ಟು ತಗೊಂಡು ಹತ್ತು ವರ್ಷ ಆಗಿತ್ತು, ಇನ್ನು ಒಂದು ತೂತನು ಬಿದ್ದಿದ್ದಿಲ್ಲ. ಆದ್ರ ಇದ್ರ ಹೆಣ ಎತ್ಲಿ ಯಾಕಡೆ ನೋಡ್ರಿ, ಯಾಪ್ರಿ ಕಡದೈತಿ.
ಅಲೇ ಪೋರಿ, ನೀವು ನಮ್ಮ ಹತ್ರ ಬಂದ್ರ ನಿಮ್ಮ ಶೀರಿ ಗಟ್ಟಿ ಉಳಿತಿತ್ ನೋಡ್ರಿ.
ಹೌದ್ರಾ? ಹಂಗಾರ ನನ್ನ ಸೀರೆ ಗಟ್ಟಿ ಉಳಿಬೇಕಾದ್ರೆ ನೀವೇನ್ ಮಾಡ್ತಿದ್ರಿ ಸಾಬ್ರ?
ನಾವು ಹೆಗ್ಗುಣ ಪುಡಿ ಮಾಡ್ತೀವಿ. ಇದು ಶಿವನಾಗ್ ಹೆಗ್ಗುಣ ಪುಡಿ ಪ್ರಚಾರ ರೀ. ನಾಶಿ ಪುಡಿ ಹಲ್ಲಾಗಿಡಿ, ತೊಗಣಿ ಪುಡಿ ಗ್ವಾಡ್ಯಾಗ ಹುಡಿ, ಹೆಗ್ಗುಣ ಪುಡಿ ಗುದನಾಗಿಡಿ.
ಹ ಹ ಯವ್ವಾ ಅಂದಂಗೆ ಹೆಗ್ಗಣ ಪುಡಿ ಗುದ್ದನ್ಯಾಗ ಹೆಂಗಿಡಬೇಕ್ರಿ?
ಅಲ್ರಿ ಅಲ್ರಿ, ನಿಮ್ಮ ಬಚ್ಚಲ ಮೋರಿ ಸಣ್ಣದೈತೆ ದೊಡ್ಡದೈತೆ?
ನಾ ಬಚ್ಚಲ್ ಮುರಿದು ಆಡ್ದಿಲ್ಲಪ್ಪ, ಸಣ್ಣದೈತಿ, ಅದ್ರಾಗ ಒಳಗ್ ಹೊಕ್ಕೊಳಕ ಬರ್ತೈತೆ ನೋಡ್ರಿ. ನೋಡಿ ಹೆಗ್ಗಣ.
ಹಾಗಾದ್ರ ಹಳೇದಿರ್ಬೇಕ್ರಿ.
ಏ ಹೊಸ ಬಚ್ಚಲ್ರಿ, ಬಾಳ ಮಂದಿ ಜಳಕನೂ ಮಾಡಿಲ್ಲ ನಮ್ಮ ಬಚ್ಚಲ್ದಾಗ. ಆದ್ರ ಏನ್ ಮಾಡ್ತ್ರಿ, ಬಾಗಲ್ಕ ಕದ ಇಲ್ಲ, ಹಿಂಗಾಗಿ ಒಳಗ್ ಹೊಕ್ಕಳಕ ಶುರು ಮಾಡ್ತೈತಿ. ಬರೇ ಪರ್ದೆ ಒಂದ ಇಳಿಬಿಟ್ಟಿವ್ ನೋಡ್ರಿ, ಆದ್ರ ಒಳಗ್ ಹೊಕ್ಕೊಂಡಿದ ತಡ ಗುರ್ರ್ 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 ಅಂತ ಕೆಬ್ರಾಕ ಶುರು ಮಾಡ್ತೈತಿ.
ಅರೇ ಇಸ್ಕಿ ಮಾಕ, ಹಾಗಾದ್ರೆ ನಿಮ್ದು ಹೆಗ್ಗುಣ ಭಾಳ ದಪ್ಪ ಇರ್ಬೇಕ್ರಿ.
ಹ್ಞೂನ್ರಿ, ರಾತ್ರಿ ಹತ್ತು ಕೆಲವ್ರು ಮಲ್ಕೊಂಡಿರ್ತೀವಿಲ್ಲ, ಪರ್ದೆ ಹೋಳ ಮಾಡಿ ಒಳಗ್ ಹೊಕ್ಕೊಳಕ ಶುರು ಮಾಡ್ತೈತೆ.
ಹ್ಮ್
ಅವಾಗ ನಾ ಸುಮ್ಮನೆ ಬಿಡ್ತೀನ, ಹಗುರ್ಕೆ ಎದ್ದು ಎರಡು ಕೈಲೆ ಗಪ್ಪ ಅಂತ ಹಿಡ್ಕೋತೀನಿ. ಅವಾಗ ಚಿರ್ರ್ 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 ಅಂತ ಬಚ್ಚಲ್ ತುಂಬಾರ ಕಕ್ಕೋಬೇಕ್ರಿ ಅದು.
ಅರೇ ಅಲ್ಲ, ಬಹುತ್ ದೊಡ್ಡದೈತಿ ಹೆಗ್ಗಣ ಹೆಗ್ಗಣ.
ಹ್ಮ್ ಏನ ಹ್ಮ್
ಅರೆ ಈ ಸಾರಿ ಈ ಬಚ್ಚಲ್ ಪುಡಿ ನಿಮ್ಮ ಗುದ್ನಾಗ ಇಡ್ರಿ.
ಎಲ್ಲೈತಿ ಮಗನ? ಮೂರ್ ದಿನ ಆದ್ರೂ ನಾನ ಕೊಡು ಅಂದಾಗ ಕೊಡ್ತೀಯ ನೀ. ಹ್ಮ್ ಏನಪ್ಪ ಇವತ್ತೇನ್ ತಂದ್ಯೋ? ಒಟಾಣಿ ತಂದೆ. ಹೋಲ್ ಬಿಡ್ರಿ. ಈ ಎಗ್ಗಡ ಪುಡಿಗೆ ಎಟ್ ಕೊಡ್ಬೇಕು ರೊಕ್ಕ? ಕಿಮ್ಮತ್ ಎಷ್ಟು?
ಇದಕ್ಕೆ ನೋಡ್ರಿ, ನೀವು ಎರಡು ಕೊಟ್ರ ನಾವು ನಿಮ್ಮ ಕೈಯಾಗ ಮೂರು ಕೊಡ್ತಾವ್.
ಯಾಕೆ ತಿಂಡೇನ ಮಗನ? ಏನು ಹುಳ ಸಣ್ಣ ಕಡೆ ಆತ? ಯಾಕ್ಲೇ ಸಾಬೆ ಏನಂದೆ?
ಅರೇ ಪೋರಿ, ಯಾಕೆ ಸಿಟ್ಟಿಗೆ ಬರ್ತಾವ್?
ಹ್ಮ್
ನೀವು ಒಂದ್ ರೂಪಾಯಿ ಕೊಟ್ರ ಈ ಚೀಟಿ ಕೊಡ್ತಾವ್, ಎರಡು ರೂಪಾಯಿ ಕೊಟ್ರ ಈ ಹೆಗ್ಗಣ ಸತ್ತ ಜಾಗ ಸ್ವಚ್ಛ ಮಾಡಕ ಸಾಬಾನ್ ಕೊಡ್ತಾವ್, ಬ್ರೇಸ್ ಕೊಡ್ತಾವ್.
ಮತ್ತೇನ್ ಕೊಡ್ತಾವ್? ಆಯ್ತು ತಗೋರಿ.
ನಾ ಇನ್ನೇನು ಬರ್ತೀನ್ರಿ, ಟಾಟಾ.
ಬಾಯ್ ಬಾಯ್.
ಇದು ನೋಡ್ರಿ, ಇದು ನೋಡ್ರಿ ಶಿವನಾಗ್ ಪುಡಿ ಹೆಗ್ಗಣ ಪುಡಿ, ಹೆಗ್ಗಣ ಪುಡಿ ಗುದನಾಗಿಡಿ, ಇಲಿ ಪುಡಿ ಹೆಗ್ಗಣ ಹೊಡಿ. ಅರೇ ಬಾಯ್, ನಿಮ್ದಕ್ಕೆ ಹೆಗ್ಗಣ ಪುಡಿ ಗುದನಾಗಿಡಿ.
ಓ ಇಲ್ಲ, ನಿಮ್ಮದಕ್ಕೆ ಗುದ್ದನ್ಯಾಗ ಬಂದ್ ಇಡ್ತೇನೆ. ಅಯ್ಯಯ್ಯೋ, ನಾನು ಹೊಸ ಸೀರೆ.
ಅಲ್ರಿ, ಈ ನಮ್ಮ ಸಾಹುಕಾರ ಬಾಕಿ ವಸೂಲಿಸಲಕ್ಕೆ ಸಾಕ್ ಸಾಕಾಗೋಯ್ತು ನೋಡ್ರಿ. ಅಲ್ಲ, ಆ ಮಲ್ಲೇಶಿಗೆ ಬಾಕಿ ಕೇಳಿದ್ರೆ ಏನಂತಾನ ಗೊತ್ತೇನ್ರಿ ಅವ? ಮುಳುಗಿಸ್ಕೋತೀನಿ, ನೀವು ನಿಮ್ಮ ಸಾಹುಕಾರ ಏನ್ ಮಾಡ್ತೀರಿ ಅಂತಾನ. ಆ ಕೊಟ್ರೇಶಿ ಕೇಳಿದ್ರ ಕೊಟ್ಟವ್ ಕೋಡಂಗಿ, ತಿನ್ನವ್ ವೀರಭದ್ರ ಗೋವಿಂದ ಅಂತಾನ. ಒಟ್ಟನಾಗಿ ಈ ಬಾಕಿ ವಸೂಲಿ ಮಾಡೋದು ಸಾಕ್ ಸಾಕಾಗೈತಿ. ಅಲ್ಲ ಕಾಶವ, ನೀ ಯಾಕ ಇಲ್ಲಿ?
ಮಾಮ ಇಲ್ಲ ನೋಡು ನನ್ನ ಹೊಸ ಸೀರೆ ಹೆಗ್ಗಣ ಯಾಪ್ರಿ ಕಡ್ದೈತಿ ನೋಡ, ಉಟ್ಕೊಂಡ್ರೆ ಸಾಕು.
ಹ್ಞೂ ಬಾ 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 ಬಾ. ಏ ಏ ಹ್ಞೂ
ಒಳಗಿಂದು ಹೊರಗಿಂದು ಎಲ್ಲಾ ಕಡೆದು ಕಾಣುತ್ತ ನೋಡಿ.
ಅಲ್ಲ, ಸೀರೆಗೆ ಈ ಥರ ಹೆಗ್ಗಣ ಕಡಿ ಕಡಿಯೋ ತನಕ ನೀ ಏನು ಸುಮ್ಮನೆ ಮಲ್ಕೊಂಡೇನ?
ಏ ಏ ಉಟ್ಕೊಂಡ ಕಡ್ದಿಲ್ಲ ಅದು.
ಆರೋಗ್ಯಡಿ, ಹಳೆ ಆರೋಗ್ಯಡಿ. ಹಾಂ, ಮಲ್ಕೊಂಡಾಗ ಮಾಡೈತೇನು?
ಇಲ್ಲ, ಬಚ್ಚಲ್ದಾಗ ಜಳಕ ಮಾಡಿ ತೆಗೆದಿಟ್ಟಿದ್ನಲ್ಲ, ಅವಾಗ ಕೊಡೋದೈತ.
ಹ್ಞೂ ಹ್ಞೂ ನಾವಾಗೆ ಹೇಳ್ದೆ ನಿನಗೆ. ಅಲ್ಲ, ನೀನು ಸೀರೆಗೆ ಈ ಪರಿ ಹೆಗ್ಗಣ ಕಡಿಬೇಕಾಗಿತ್ತಂದ್ರ ನೀ ಸೀರೆ ಎಷ್ಟು ವಾಸನೆ ಬರ್ತೈತೆ ಅಂತೀನಿ ನಾನು.
ಹ್ಮ್ ಯಾಕ?
ಅಲ್ಲ, ನಾ ಹೇಳ್ದಲ್ಲ ಅವಾಗ ನಿನಗೆ, ಆ ಮಗನಿಗೆ ಬಚ್ಚಲ್ದ ಸ್ನಾನ ಮಾಡಿಕೊಡ್ಬೇಡ ಅಂತೇಳಿ.
ಏನಂತ? ಯಾರಿಗೆ?
ಅವ ಡ್ರೈವರ್ಗ, ಅವ ಡ್ರೈವರ್ ಕೆಲಸ ಮಾಡಿ ಬರ್ತೀನಿ ಅಂತೇಳಿ ಮೈಗೆ ಆಯಿಲ್ಲ ಡೀಸೆಲ್ ಹಚ್ಕೊಂಡು ಬಂದು ಬಚ್ಚಲ್ದ ಸ್ನಾನ ಮಾಡಿದ್ರ ಹೆಗ್ಗಣರ ಕಡಿತಾವ, ಇಲಿರ ಕಡಿತಾವ. ಅಲ್ಲ ಕಾಶಿ, ನಾ ಬಂದು ನೀನು ಬಚ್ಚಲ್ದ ಸ್ನಾನ ಮಾಡ್ತೀನಿ ಕೇಳಿದ್ರೆ ನೀ ಏನು ಹೇಳ್ದಿ?
ನಿಮ್ಮ ಏನ?
ಮಾವ ಜಾರಿ ಬೀಳ್ತಿ ಬ್ಯಾಡ ಅಂದಿ.
ಹ್ಮ್ ಏನ್ ಮಾಡ್ತಿ, ಗೂದನಾಗ ಹೊಕ್ಕೊಳಂಗಾತು.
ಈಗ ಹೆಂಗಾತು?
ಮಾಮ ನಿನ್ನ ಮಾತು ಕೇಳಿಲ್ಲ, ಬರೋಬರ ಐತೆ.
ಹ್ಮ್
ನಾನು ಸೀರೆ ತೂತ
ಅಳಬೇಡ, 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 ಅಳಬೇಡ.
ಬಾ ತಿಕ್ ಬಾ, ನೀನು ತಿಂಡಿ ಎಬ್ಸೋಣ ಬಂದಿ, ಬಾ ತಿಕ್ ಬಾ, ಬಾ ತಿಕ್ ಬಾ, ಇದ್ರಾಗ ಸಮಾಧಾನ
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡಕತ್ತೀನ.
ಹಿಂಗ ತಿಕ್ಕಿ ಬಾ, ತಿಕ್ ಬಾ, ಬಾ ಬಾ ಬಾ.
ಹಾ ಮತ್ತ ತಿಕ್ಕಿದ್ರೆ ಸಮಾಧಾನ ಆತತೆ. ಹಾ.